ಹೆಸರು ಎಸ್ ಆರ್ ಅಣ್ಣತ್ ಅಂತ ಹೇಳ್ಬಿಟ್ಟು ಮಾದಿಗ ಮಹಾಸಭಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪ ಅಂದರೆ ಮಾದಿಗ ಮಹಾಸಭಾ ಮತ್ತೆ ಅಂಬೇಡ್ಕರ್ ದಂಡು ಪ್ರೇ ಸ್ವಾಭಿಮಾನಿ ಹಾಗೂ ದಲಿತ ಮತ್ತು ಮಾದಿಗ ಸಂಘಟನೆಗಳ ಕುಟುಂಬದಿಂದ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಮೂರನೇ ತಾರೀಕಿನವರೆಗೂ ಮೂರು ದಿನದ್ದು ಕಾಲ್ನಡಿಗೆ ಜಾತ ಐತೆ ಕಾಲ್ನಡಿಗೆ ಜಾತ ಯಾಕಪ್ಪ ಅಂದರೆ ಒಳ ಕೇಂದ್ರಕ್ಕೆ ಶಿಫಾರಸು ಮಾಡೋ ವಿಚಾರವಾಗಿ ರಾಜ್ಯ ಸರ್ಕಾರ ಮೀನಾಮಿಷ ಹೇಳುತ್ತಿರೋದ್ರಿಂದ ನಾವು ಏನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅವರು ಪ್ರಣಾಳಿಕೆಯಲ್ಲಿ ಪ್ರಣಾವಳಿಕೆಯನ್ನು ಬಿಡುಗಡೆ ಮಾಡಿದರು ಆ ಪ್ರಣಾಳಿಕೆಯ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು ಆ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಇರ್ತಾರೆ ಸುಮಾರು ಭಾಗ್ಯಗಳನ್ನ ಅವರು ಘೋಷಣೆ ಮಾಡಿರ್ತಾರೆ ಅದರಲ್ಲಿ ಐದು ಭಾಗ್ಯಗಳ್ನ ಚಾಲ್ತಿ ತಂದರೆ ಆರನೇ ಭಾಗ್ಯ ನಾವು ಒಳಮೀಸ್ಲಾತಿನ ಒಳಮೀಸ್ಲಾತಿನ ಕೇಂದ್ರಕ್ಕೆ ಶಿಫಾರಸ್ ಮಾಡಿ ಅಂತ ಹೇಳ್ಬಿಟ್ಟು ಅವರು ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ ವಿಧಾನ ಮಂಡಲದ ಅಧಿವೇಶನದ ಮೊದಲ ಅಧಿವೇಶನದಲ್ಲೇ ಸದಾಶಿವ ಆಯೋಗ ವರದಿ ಮಂಡನೆ ಹಾಗೂ ಪರಿಶಿಷ್ಟ ಜಾತಿ ಮೀಸಲಾತಿ ಪಟ್ಟಿಯಲ್ಲಿರುವ ಉಪ ಪಂಗಡಗಳ ನ್ಯಾಯ ಉಪ ಪಂಗಡಗಳಿಗೆ ನ್ಯಾಯ ಕೊಡಿಸಲು ಕಾಂಗ್ರೆಸ್ ಬದ್ಧ ಎಂದು ಅವತ್ತಿನ ಏನು ಪ್ರಣಾವಳಿಕೆ ಅಧ್ಯಕ್ಷರಾದಂತ ಪರಮೇಶ್ವರ್ ಅವ್ರು ಹೇಳ್ತಾರೆ ನಾವು ಶಿರಾಯಿಂದ ಶಿರಾದ ಬಾಬಾ ಸಾಹೇಬ ಅಂಬೇಡ್ಕರ್ ಪುತ್ಥಳಿಯಿಂದ ಹಿಡ್ದಿ ತುಮಕೂರಿನ ಸಿದ್ಧಾರ್ಥ ನಗರದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮನೆ ಹಾಲ್ನಲ್ಲಿ ಜಾತನ ಹಮ್ಮಿಕೊಂಡಿದ್ವಿ ಈ ಒಂದು ಹೋರಾಟನ ಜಿಲ್ಲೆಯ ಎಲ್ಲ ಮಾದಿಗ ಪರ ಸಂಘಟನೆಗಳು ಮತ್ತೆ ದಲಿತ ಪರ ಸಂಘಟನೆಗಳು ನಮ್ಮೊಂದಿಗೆ ಕೈ ಜೋಡಿಸ್ತಾರೆ ಹೆಸರು ಎನ್ ಕುಮಾರ್ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಏನಿವತ್ತು ಪತ್ರಿಕಾ ಮಾಧ್ಯಮವನ್ನ ಕರೆದಿದ್ದೀವಿ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏಳು ಜನರ ನ್ಯಾಯಮೂರ್ತಿಗಳ ಪೀಠ ಒಂದು ಮಹತ್ತರವಾದಂಥ ಸುದೀರ್ಘ ಚರ್ಚೆಯನ್ನು ಒಳಗೊಂಡಂಥ ವಿಚಾರಣ ಒಳಮೀಸಲಾತಿ ವರ್ಗೀಕರಣದ ವಿಚಾರಣವಾಗಿ ಮಹತ್ತರವಾದಂಥ ಒಂದು ತೀರ್ಪನ್ನು ನೀಡಿದೆ ಆ ತೀರ್ಪಿನ ಅನ್ವಯ ರಾಜ್ಯ ಸರ್ಕಾರ ಈಗಾಗಲೇ ಸುಮಾರು ಇಪ್ಪತ್ತೈದು ದಿನಗಳ ಕಾಲ ಕಳೆದಿದೆ ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಯವರಾಗಿರಲಿ ಗೃಹ ಸಚಿವರಾಗಿರಲಿ ಸಚಿವರಾಗಿರಲಿ ಯಾವುದೇ ಶಾಸಕರಾಗಿರಲಿ ವರ್ಗೀಕರಣದ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ ಆದ್ದರಿಂದ ನಾವು ಈಗಾಗಲೇ ನಮ್ಮ ಸಮುದಾಯವನ್ನು ಕಡೆಗಣಿಸಿರ್ತಕ್ಕಂಥ ಎಲ್ಲ ಸರ್ಕಾರಗಳಿಗೂ ಕೂಡ ನಾವು ತಕ್ಕ ಪಾಠವನ್ನು ಕಲಿಸಿದ್ದೀವಿ ಏನು ಈ ಒಳಮೀಸಲಾತಿ ವರ್ಗೀಕರಣದ ಮಹತ್ವರ ಆದೇಶವನ್ನು ಗೌರವಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಮಾದರಿಗ ಸಮಾಜ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಚ್ಚರಿಕೆಯನ್ನು ಕೊಡ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಜೈ ಭೀಮ್ ಭರತ್ ಕುಮಾರ್ ಬೆಲ್ಲದ ಬಹುಜನ್ ಸಮಾಜ ಪಕ್ಷ ಜಿಲ್ಲಾ ಉಪಾಧ್ಯಕ್ಷರು ಇವತ್ತು ಈ ಪ್ರೆಸ್ ಮೀಟನ್ನು ಏನಕ್ಕೆ ಕರೆದಿದ್ದೀವಿ ಅಂತ ಈಗಾಗಲೇ ನಮ್ಮ ರಂಗನಾಥ್ ಅವರು ಕುಮಾರ್ ಅವರು ಹೇಳಿದ್ದಾರೆ ಇಷ್ಟೇ ಈ ಹಿಂದೆ ಬಿ ಜೆ ಪಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಆಡ್ತಾ ಇರಬೇಕಾದ್ರೆ ಸಂವಿಧಾನವನ್ನು ಚೇಂಜ್ ಮಾಡ್ತೀವಿ ಕೆಂಪುಗೋಟೆ ಮೇಲೆ ಕೇಸರಿ ಬಾಟದ ಬದಲು ಕೇಸರಿ ಬಾಟ ಆಸ್ತಿ ತಿರಂಗದ ಬದಲು ಅಂತೇಳ್ಬಿಟ್ಟು ಎಲ್ಲ ಹೇಳ್ತಿದ್ರು ಆ ಕಾರಣಕ್ಕೆ ಇದೇ ಸಮಾಜ ಇವತ್ತೇನು ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ ಮೂವತ್ತು ವರ್ಷಗಳಿಂದ ಇದೇ ಸಮಾಜ ಎಲ್ಲ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ನಿಮಗೆ ಸಪೋರ್ಟ್ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಲಿಕ್ಕೆ ಕಾರಣಕರ್ತರಾಗಿದ್ದೀವಿ ನೀವು ಹುಬ್ಬಳ್ಳಿ ಸಮಾವೇಶದಲ್ಲಿ ಕೂಡ ನಮ್ಮ ಜನಾಂಗದವರು ಸಾವು ನೋವನ್ನು ಅನುಭವಿಸಿದ್ರು ಕೂಡ ನಮ್ಮ ಬಗ್ಗೆ ನೀವು ಕಿಂಚಿತ್ ಮಾತಾಡದೆ ನೀವು ಹೊರಟೋಗ್ಬಿಟ್ರಿ ಮತ್ತೆ ಎಲ್ಲ ನಿಮ್ಮನ್ನು ನಾವು ತುಂಬ ದಿನಗಳಿಂದ ಗಮನಿಸಿದ್ದೀವಿ ನೀವು ಧೈರ್ಯ ಮಾತಾಡ್ತಾ ಇಲ್ಲ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ನಮ್ಮ ಪರವಾಗಿ ಆಗಿದೆ ನೀವು ಯಾಕೆ ಬಾಯಿ ಬಿಚ್ಚಾ ಇಲ್ಲ ನೀವು ಮೊನ್ನೆ ಏನು ಮಾಡಿದ್ದು ಮೊನ್ನೆ ವಿಧಾನಸಭೆ ಚುನಾವಣೆಯಲ್ಲಿ ಏನು ನೀವು ಮಾಡು ಸಿದ್ದರಾಮಯ್ಯವರೇ ನಾನು ಅಧಿಕಾರಕ್ಕೆ ಬಂದರೆ ಒಳಗೆ ಜಾರಿ ಮಾಡ್ತೀವಿ ಅಂತ ನೀವು ಮಾತಾಡಿದ್ರಿ ನಿಮಗೆ ನಿಮಗೆ ನಾವು ಅಧಿಕಾರಕ್ಕೆ ಕೋರ್ಸಿದ್ದೀವಿ ಆದರೂ ನೀವು ಯಾಕೆ ಬಾಯ್ ಬಿಡ್ತಿಲ್ಲ ನಿಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸೋದು ನಮ್ಗೆ ದೊಡ್ಡ ಕೆಲಸ ಅಲ್ಲ ಈ ಜನಾಂಗ ಬಹುಸಂಖ್ಯಾ ಜನಾಂಗ ದಯಮಾಡಿ ಇವತ್ತೇನು ನಾವು ಒಂದನೇ ತಾರೀಕು ಶಿರದಿಂದ ಕಾಲಿಗೆ ಜಾಥಾ ಹೊರಟಿದ್ದೀವಿ ಈ ಜಾಥಾ ನಿಮ್ಗೆ ಕೊನೆ ಸೂಚನೆ ಈ ಸೂಚನೆ ನೀವು ಮಾರ್ಮಿಕವಾಗಿ ಅರ್ಥಕೊಂಡು ಈ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶ ಆದೇಶವನ್ನು ಇನ್ನೂ ಜಾರಿ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವೆಲ್ಲ ನಿರು ರಾಜಕೀಯ ನಿವೃತ್ತಿಯಾಗಿ ಮನೆ ಹೋಗುವಂಥ ಕಾಲ ತುಂಬಾ ದೂರ ಅಲ್ಲ ತುಂಬಾ ಹತ್ರ ಇದೆ ನಮಗೆ ಕೋಪ ಬರಕ್ ಮುಂಚೆ ನಾವೆಲ್ಲ ಸಿಡಿದು ಮುಂಚೆ ಕ್ರಾಂತಿ ಆಗಕ್ ಮುಂಚೆ ಎಚ್ಚೆತ್ಕೊಂಡು ಬೇಗ ಆದಷ್ಟು ಬೇಗ ಪಕ್ಕದ ರಾಜ್ಯವನ್ನ ನೋಡಿ ನೀವು ಕಲ್ತ್ಕೊಂಡು ಇಮಿಡಿಯೇಟ್ ಆಗಿ ಈ ಸುಪ್ರೀಂ ಕೋರ್ಟ್ ಆದೇಶವನ್ನು ಯಥಾವತ್ತು ಜಾರಿ ಮಾಡಬೇಕು ಈ ಜನಗಕ್ಕೆ ಸಾವಿರಾರು ವರ್ಷಗಳಿಂದ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿದೂಗಿಸ್ಬೇಕು ಅಂತ ಈ ಮುಖ ನಾನು ಮನವಿ ಮಾಡ್ತಾ ಇದ್ದೀನಿ ಸನ್ಮಾನ ಸಿದ್ದರಾಮಯ್ಯವರೇ ಇದು ನಿಮ್ಗೆ ಕೊನೆ ಅವಕಾಶ ಜೈ ಭೀಮ್